SION kannada ವೀಕ್ಷಕರೇ, ಇವತ್ತು ಕ್ರಿಸ್ಮಸ್ ಈವ್, ನಾಳೆ ಕ್ರಿಸ್ಮಸ್ ದಿನಾಚರಣೆ. ವಿಶ್ವಕ್ಕೆ ಒಂದು ಶಾಂತಿ ಸಂದೇಶ ಸಾರದಂತ ಯೇಸು, ಶಾಂತಿ ದೂತ ಯೇಸು, ಯೇಸುವಿನ ಜನ್ಮ ದಿನಾಚರಣೆ ನಾವು ಆಚರಿಸ್ತೀವಿ. ಇವತ್ತು ಇಡೀ ವಿಶ್ವದಲ್ಲಿ ನಮಗೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಶಾಂತಿ. ಶಾಂತಿ ಇರಬೇಕು ಮತ್ತು ಸೌಹಾರ್ದ ವಾತಾವರಣ ಇರಬೇಕು. ಎಲ್ಲ ಧರ್ಮಗಳು ಸಮಾನ, ಎಲ್ಲ ವ್ಯಕ್ತಿಗಳು ಸಮಾನ ಅನ್ನೋ ಸಂದೇಶ ಸಾರ್ತಕ್ಕಂಥ ಯೇಸುವಿನ ಜಯಂತಿ ಇದು ಕೇವಲ ಒಂದು ಧರ್ಮಕ್ಕೆ ಸೀಮಿತ ಅಲ್ಲ, ಒಬ್ಬ ವ್ಯಕ್ತಿಗೆ ಸೀಮಿತ ಅಲ್ಲ, ಒಂದು ಸಮುದಾಯಕ್ಕೆ ಸೀಮಿತ ಅಲ್ಲ. ಈ ತತ್ವ ಸಾರ್ವಕಾಲಿಕ ಮತ್ತು ಸರ್ವ ಧರ್ಮ ಶಾಂತಿ ಸ ಒಂದು ಒಂದು ಸಮ್ಮಿಲನ ಇದು. ಸೊ ಈ ಕುರಿತಂತೆ ನಮ್ ಜೊತೆ ಮಾತನಾಡೋದಕ್ಕೆ ಆ ಅನುಯಾಯಿ ಕ್ರೈಸ್ತ ಅನುಯಾಯಿಗಳಾದಂತಹ ಆ ಮತ್ತು ಶಿಕ್ಷಣ ತಜ್ಞರಾದಂತಹ ರೀಟಾ ಮನು ಅವರು ನಮ್ ಜೊತೆ ಮಾತನಾಡ್ತಾರೆ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್.
ಹಾ ಹಾ ಕ್ರಿಸ್ಮಸ್ ಈವ್ ಶುಭಾಶಯಗಳು ತಮಗೆ.
ಧನ್ಯವಾದಗಳು ಸರ್.
ಹಾ, ಮತ್ತೆ ನಾಳೆ ಹಾ ಹಾ ನಾಳೆ ಕ್ರಿಸ್ಮಸ್ ದಿನಾಚರಣೆ ನಡೀತಾ ಇದೆ. ತಾವು ಇದನ್ನ ವಿಶ್ವಕ್ಕೆ ಮತ್ತು ಕರ್ನಾಟಕ ಜನತೆಗೆ ತಾವು ಹೇಗೆ ಏನ್ ಹೇಳ್ತೀರಿ?
ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್, ಇಡೀ ಸಮಾಜ ದೇವರು ಸೃಷ್ಟಿ ಮಾಡಿದಂತ ಆ ಪರಮಾತ್ಮನು ನಮ್ಮೆಲ್ಲರನ್ನು ಈ ಭೂಲೋಕದಲ್ಲಿ ಸೃಷ್ಟಿ ಮಾಡಿ ಇಟ್ಟು ತನ್ನ ಹೃದಯವನ್ನು ಮೆಚ್ಚಿಸಬೇಕೆಂಬುದಾಗಿ ನಮ್ಮನ್ನು ಸ್ನೇಹಿತರನ್ನಾಗಿ ಪಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಆತನನ್ನು ನಾವು ಸಂತೋಷ ಪಡಿಸ್ಬೇಕಾದ್ರೆ, ಯಾಕಂದ್ರೆ ಆತನು ಪರಿಶುದ್ಧನು, ಪರಿಶುದ್ಧ ನಿವಾಸ ಸ್ಥಾನದಲ್ಲಿ ವಾಸ ಮಾಡ್ತಿದ್ದಾರೆ, ಅದು ಸ್ವರ್ಗ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಮನೆ ಮಾಡಿಟ್ಟಿದ್ದಾರೆ. ಮಾನವರಾದಂತ ನಾವು ಅವ್ರ ಜೊತೆ ನಿತ್ಯ ಜೀವವನ್ನು ಪಡೆದುಕೊಂಡು ಅಲ್ಲಿ ಇರ್ಬೇಕೆಂಬುದಾಗಿ.
ಹ್ಮ್
ಈ ಭೂಲೋಕದ ಪ್ರಯಾಣ ನಮಗೆ ಅರವತ್ತು, ಎಪ್ಪತ್ತು ಅಥವಾ ಎಂಬತ್ತು ವರ್ಷ.
ಹ್ಮ್
ಅಷ್ಟರೊಳಗೆ ದೇವರನ್ನು ಮೆಚ್ಚಿಸುವ ಹಾಗೆ ನಾವು ಜೀವನ ಮಾಡಿ ನಮ್ಮ ಕಳಸವ ಕಳಸವನ್ನು ಶುದ್ಧಿ ಮಾಡಿಕೊಂಡು ಈ ಕ್ರಿಸ್ಮಸ್ ಆಚರಣೆ ಒಂದೇ ದಿನ ಅಲ್ಲ, ಪ್ರತಿದಿನ ನಮ್ಮಲ್ಲಿ ಕ್ರಿಸ್ಮಸ್ ಆಗಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಕ್ರಿಸ್ಮಸ್ ಎಂಬುದಾಗಿ ಹೇಳಿರುವಾಗ ಕ್ರೈಸ್ಟ್ ಇದು ಎರಡು ವಿಭಾಗ, ಕ್ರೈಸ್ಟ್ ಅಂಡ್ ಮಾಸ್.
ಹ್ಮ್ ಹ್ಮ್
ಕ್ರೈಸ್ಟ್ ಅಂದ್ರೆ ಕ್ರಿಸ್ತನು, ಮಾಸ್ ಅಂದ್ರೆ ಸಜೀವ ಯಜ್ಞ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಆತನು ಸಜೀವ ಯಜ್ಞ ಆಗಿ ಹುಟ್ಟಿದ ಮಾತ್ರ ಅಲ್ಲ, ತನ್ನ ಜೀವವನ್ನೇ ಪಾಪದ ಸಂಕೋಲೆಯಲ್ಲಿದ್ದಂತ ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡ್ಲಿಕ್ಕೆ ದೇವರು ತನ್ನಲ್ಲಿರುವಂತ ಪ್ರೀತಿಯನ್ನು, ಎಷ್ಟೋ ಪ್ರೀತಿಯನ್ನು ಇಟ್ಟು ತನ್ನ ಜನರಿಗೋಸ್ಕರ ಈ ಭೂಲೋಕಕ್ಕೆ ಬಂದು ತನ್ನ ಜೀವವನ್ನು ತ್ಯಾಗ ಮಾಡಿ ತನ್ನ ಪರಿಶುದ್ಧ ರಕ್ತದಿಂದ ಮಾನವನ ಪಾಪವನ್ನು ತೊಳೆದುಕೊಂಡಾಗ ಮಾತ್ರ ಪಾಪಕ್ಕೆ ಮುಕ್ತಿ.
ಹ್ಮ್
ಬೇರೆ ಯಾವ ರಕ್ತವು ಮನುಷ್ಯನ ಪಾಪವನ್ನು ಪರಿಹಾರ ಮಾಡ್ಲಿಕ್ಕೆ ಅಸಾಧ್ಯ.
ಹ್ಮ್
ಇಂಥ ದೇವರು ಈ ದಿನ ಜನಿಸಿದ್ದಾನೆ. ಆತನಿಗೆ ಎಲ್ಲಿ ಹಿಸ್ಟ್ರಿ ರೆಕಾರ್ಡ್ ಇಲ್ಲ, ಚರಿತ್ರೆಯಲ್ಲೇ ಇಲ್ಲ ಏನೆಂಬುದಾಗಿ ಆತನು ಈ ದಿನ ಹುಟ್ಟಿದ್ದು ಮತ್ತೆ ಇದೇ ತಿಂಗಳು ಜನಿಸಿದ್ದು ಅಂತ.
ಹ್ಮ್ ಹ್ಮ್ ಹ್ಮ್
ಮನುಷ್ಯರೆಲ್ಲರೂ ಒಂದು ದಿನವನ್ನು ನೇಮಕ ಮಾಡಿ ಸಂತೋಷವಾಗಿ ಆತನ ದಿನವನ್ನು ಆಚರಣೆ ಮಾಡಬೇಕೆಂಬುದಾಗಿ ಈ ಒಂದು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇಡೀ ಲೋಕ ನೋಡಿ, ಇವತ್ತು ಕ್ರೈಸ್ತರು ಮಾತ್ರ ಇದನ್ನು ಆಚರಣೆ ಮಾಡ್ತಿಲ್ಲ. ಪ್ರತಿ ಒಂದ ಮಗು, ಪ್ರತಿಯೊಂದು ಮನುಷ್ಯ ಈ ದಿನ ಈ ಹಬ್ಬವನ್ನು ಆಚರಣೆ ಮಾಡಿ ಸಂಭ್ರಮ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆತನು ಈ ಲೋಕಕ್ಕೆ ಬಂದಿದ್ದು ಶಾಂತಿ ಮತ್ತೆ ನೆಮ್ಮದಿ ಕೊಡ್ಲಿಕ್ಕೆ.
ಎಸ್ ಹಾ
ಯಾ ಇಂಥ ದೇವರು ನಮ್ಗೆ ಸಿಕ್ಕಿರೋದಂತ ನಾವು ಎಷ್ಟೋ ಭಾಗ್ಯವಂತರು. ಈ ಪುಣ್ಯ ಭೂಮಿ ಅಂದ್ರೆ ಈ ನಮ್ಮ ಭಾರತ ದೇಶದೊಳಗೆ, ಒಂದು ಕರ್ನಾಟಕದೊಳಗೆ, ಒಂದು ಜಿಲ್ಲೆ ಒಳಗೆ, ಒಂದು ತಾಲೂಕೊಳಗೆ ನಮ್ಮನ್ನು ಇಟ್ಟು ಈ ಒಂದು ಪ್ರಾಂತ್ಯದಲ್ಲಿ ದೇವರು ನಮ್ಮನ್ನು ಕಣ್ಮಣಿಯಾಗಿ ಕಾಯ್ತಾ ಇದ್ದಾನೆ ಎಂಬುದಾಗಿ ಹೇಳಿದ್ರೆ ಇದು ನಮ್ಮ ತಂದೆ ತಾಯಿ ಅಲ್ಲ, ಅಥವಾ ನಮ್ಮ ಒಡ ಹುಟ್ಟಿದವರಲ್ಲ, ನಮ್ಮ ಪ್ರಿಯರಲ್ಲ, ನಮ್ಮ ಬಂಧು ಬಳಗಲ್ಲ. ದೇವರು ತಾನೇ ನಮ್ಮನ್ನು ಇಷ್ಟು ಕಣ್ಮಣಿಯಾಗಿ ಕಾಪಾಡಿ ಕರುಣಿಸಿ, ವರ್ಷ ಮುಗಿಲಿಕ್ಕೆ ಬಂದಿದೆ, ಸಮಯ ವೇಗವಾಗಿ ಓಡ್ತಾ ಇದೆ. ಇದರೊಳಗೆ ದೇವರನ್ನು ನಾವು ಒಲಿದುಕೊಂಡು ದೇವರಿಗೆ ಭಕ್ತಿವಂತರಾಗಿ ಬದುಕುವಂಥದ್ದು, ನಮ್ಮ ಹೃದಯದಲ್ಲಿರುವಂತಹ ಶುದ್ಧ ಕಳಸವನ್ನು ಶುದ್ಧ ಮಾಡಿಕೊಂಡು ದೇವರು ಮೆಚ್ಚುವ ಹಾಗೆ ಬದುಕಿದರೆ ದೇವರು ಸ್ವರ್ಗದಲ್ಲಿ ಆನಂದ ಪಡ್ತಾರೆ. ಅವರು ಯಾವಾಗ ಆನಂದ ಪಡ್ತಾರೋ ಈ ಭೂಲೋಕದಲ್ಲಿರುವಂತ ನಮಗೆ ಅದು ಆಶ್ರಯ ದುರ್ಗವಾಗಿದೆ. ಇಷ್ಟನ್ನು ಹೇಳಿ ದೇವರ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟು ನಮ್ಮನ್ನು ರಕ್ಷಿಸಿದ್ದಾನೆ. ಕ್ರಿಸ್ಮಸ್ ಶುಭ ಸಮಾಚಾರವನ್ನು ಅನೇಕರಿಗೆ ಹೇಳುತ್ತಾ ನಾಡಿನ ಜನತೆಗೆ ಮತ್ತು ನಮ್ಮ ದೇಶದ ಜನತೆಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಪ್ರೀತಿಯ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಮೇಡಮ್, ಕೊನೆ ಎರಡು ಒಂದು ಪ್ರಶ್ನೆ ಏನು ಅಂತಂದ್ರೆ, ಆ ಇವತ್ತು ನಮ್ ಜ- ಜಗತ್ತಿಗೆ ಶಾಂತಿ ಬೇಕು, ಸೌಹಾರ್ದ ಬೇಕು, ಅಂದ್ರೆ ಎಲ್ಲರೂ ಸಮಾನರು ಮತ್ತು ಎಲ್ಲರಿಗೂ ಒಂದು ಆ ಒಂದ್ ಸಮಾನ ಅವಕಾಶ ಇರಬೇಕು ಅನ್ನೋದನ್ನ ಅನ್ನೋದನ್ನ ಈ ಒಂದು ಕ್ರಿಸ್ತ ಸಂದೇಶ ಸಾರುತ್ತೆ. ತಾವು ಇದನ್ನ ಹೇಗ್ ನೋಡ್ತೀರ?
ನಾವು ಕ್ರಿಸ್ಮಸ್ ಮಾಡಿದಾಗ ಮಾತ್ರ, ಆ ದಿನ ಆ ಸಮಯದಲ್ಲಿ ಮಾತ್ರ ಶಾಂತಿ ಸಮಾಧಾನ ಪಡ್ಕೊಳ್ಬೇಕು ಅಂತ ಪ್ರಯಾಸ ಪಡೋದಲ್ಲ ಸರ್.
ಹ್ಮ್
ನಾವು ಬದುಕಿನಲ್ಲಿ ಹುಟ್ಟಿದೇವೆಂಬುದಾಗಿ ತಿಳಿದ ಮೇಲೆ ಒಂದು ನಮ್ಗೆ ಹತ್ತು ವರ್ಷ ಆದ್ಮೇಲೆ ನಮಗೆ ಬಹಳ ಬುದ್ಧಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹನ್ನೆರಡು ಹದಿನೆಂಟು ವಯಸ್ಸು ಆಗ್ತಾ ಇದ್ದಂಗೆ ಇನ್ನೂ ಜಾಸ್ತಿ ಬುದ್ಧಿ ಬರುತ್ತೆ.
ಹ್ಮ್
ಶಾಂತಿನ ನಮ್ಮ ಹತೋಟಿಲಿಟ್ಟು ಕಾಪಾಡ್ಕೊಳ್ಬೇಕು ಅಂದ್ರೆ ನಾವು ನಮ್ಮ ಹೃದಯದಲ್ಲಿ ದೇವರನ್ನು ಒಲಿದುಕೊಂಡಿರ್ಬೇಕು.
ಹ್ಮ್ ಹ್ಮ್
ದೇವರು ಇದ್ದಾಗ ಮಾತ್ರ ಆತ ನಮ್ಮನ್ನು ಸಂಪೂರ್ಣವಾಗಿ ತನ್ನ ಹತೋಟಿಲಿಟ್ಟು ಯಾರಿಗೂ ಕೇಡು ಸಂಭವಿಸದ ಹಾಗೆ, ಕೇಡು ಮಾಡದ ಹಾಗೆ, ಕೊಲೆ ಮಾಡದ ಹಾಗೆ, ಸುಳ್ಳು ಹೇಳದ ಹಾಗೆ, ವ್ಯಭಿಚಾರ ಮಾಡದ ಹಾಗೆ ದೇವರು ನಮ್ಮನ್ನ ಹಾಗೆ ನಡೆಸ್ತಾರೆ.
ಹ್ಮ್ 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 ಹ್ಮ್
ಇದಕ್ಕೆ ದೇವರನ್ನ ಒಲಿದುಕೊಂಡಾಗ ಮಾತ್ರ ದೇವರು ತಾನೇ ಬೇಲಿಯನ್ನು ಹಾಕಿ ಅಂತ ಮನುಷ್ಯರನ್ನು ತನ್ನ ಹತೋಟಿಲಿಟ್ಟುಕೊಂಡು ದೇವರು ನಮ್ಮನ್ನು ನಡೆಸ್ತಾರೆ.
ಕ್ರಿಸ್ತ ಅಂದ್ರೆ ಯೇಸು ಅಂದ್ರೆ ಪ್ರೀತಿ ಅಂತ ನಮ್ಗೆ ಅರ್ಥ ಆಗತ್ತೆ. ಮತ್ತು ಏನ್ ಹೇಳ್ತಾನೆ ದೇವರು, ಆ ಎಲ್ಲಾ ಬಹುತೇಕ ಸಂದೇಶಗಳು ನಮ್ಮ ಧರ್ಮದಲ್ಲೂ ಕಾಣ್ತವೆ, ಬೇರೆ ಧರ್ಮಗಳಲ್ಲೂ ಕಾಣ್ತವೆ. ಈ ಪ್ರೀತಿ ಅನ್ನೋದಿಲ್ಲ, ಈ ಪ್ರೀತಿ ಮತ್ತೆ ದಯೆ, ಅನುಕಂಪ, ಕರುಣೆ ಇಷ್ಟನ್ನು ಕೂಡ ಯೇಸು ಹೇಳ್ತಾನೆ.
ಹ್ಮ್
ಇದನ್ನ ಇವತ್ತು ನಮ್ ಜಗತ್ತಿಗೆ ಅನಿವಾರ್ಯ ಅನ್ಸುತ್ತೆ. ಇದ್ರ ಬಗ್ಗೆ ತಾವೇ ಹೇಳ್ತೀನಿ.
ಯಾಕೆ ಅಂದ್ರೆ ಸೇರ್ ಈಗ ನೀವು ಅಥವಾ ನೀವು ಅಥವಾ ಮತ್ತೆ ನನ್ನ ಸ್ನೇಹಿತರು ಇಬ್ರಿದ್ದಾರೆ ಅನ್ಕೊಳ್ಳಿ, ನನ್ ಮೇಲೆ ಬಹಳ ಮಮತೆ, ಪ್ರೀತಿ, ಅಷ್ಟೊಂದು ಅನುಕಂಪ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ವೇಳೆ ನನಗೇನು ಭಯಂಕರ ಇಕ್ಕಟ್ಟು ಬಂದಾಗ ಅವ್ರ ಜೀವ, ಅವರಲ್ಲಿರುವಂತ ರಕ್ತ ಕಣಗಳು ನನಗೆ ಕೊಡ್ಲಿಕ್ಕೆ ಅವ್ರ ಕೈಯಿಂದ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಸ್ನೇಹಿತನು ಮತ್ತೊಬ್ಬ ಸ್ನೇಹಿತನಿಗೆ ತನ್ನ ಪ್ರಾಣವನ್ನು ಕೊಟ್ಟರೂ ಕೊಡಬಹುದು, ಅವನು ಅಷ್ಟೊಂದು ಮಮತೆ ಇಟ್ಟಿದ್ರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಯೇಸು ಸ್ವಾಮಿ ಈ ಲೋಕಕ್ಕೆ ಪ್ರತಿಯೊಬ್ಬ ಮಾನವನಿಗೆ ಇಂಥ ಜಾತಿ ಧರ್ಮ ಯಾವುದು ನೋಡದೆ ಪ್ರತಿಯೊಬ್ಬ ಮಾನವನು ಪಾಪ ಪುಣ್ಯವನ್ನು ಅಳಿಸಿ ಆತನ ರಕ್ತದಿಂದ ತೊಳೆದುಕೊಳ್ಳಬೇಕೆಂಬುದಾಗಿ ಈ ಲೋಕಕ್ಕೆ ಆತನು ಬಂದು ನಮ್ಮನ್ನು ಪಾಪ ಸಂಕೋಲೆಯಿಂದ ಬಿಡಿಸಲಿಕ್ಕೆ ಬಂದಿದ್ದಾನೆ.
ಹ್ಮ್
ಆತನು ನೋಡಿ ಎಂತ ತ್ಯಾಗಿ, ತನ್ನ ಜೀವವನ್ನೇ ನೀವು ನೋಡಿ ಸ್ವಲ್ಪ ಆತನನ್ನು ಹೊಡೆದಂತದ್ದು ಹೇಗಿತ್ತು, ಅವ್ರು ಎಷ್ಟೊಂದು ಒಳ್ಳೇದು ಮಾಡಿದ್ರು ಅದು ಗೊತ್ತಿತ್ತು,
ಹ್ಮ್ ಹ್ಮ್
ಅವ್ರಿಗೆ ಏನೆಲ್ಲ ಕಷ್ಟ ಸಂಭವಿತು ಅದು ಗೊತ್ತಿದೆ.
ಹ್ಮ್
ಇದೆಲ್ಲ ಇದೆಲ್ಲವನ್ನು ತ್ಯಾಪೆ ಹಾಕುವಾಗ ನನಗೋಸ್ಕರ ಬಲಿಯಾದಂತ ದೇವರು ಆತನಿಗೆ, ಆತನ ನಮ್ಮಿಂದ ಏನು ಕೇಳ್ತಾ ಇಲ್ಲ.
ಹ್ಮ್
ಅವ್ರು ಒಂದೇ ಒಂದ್ ಕೇಳ್ತಿರೋದು, ನಿನ್ನ ಹೃದಯ ನನಗೆ ಕೊಡು, ನಾನ್ ಬಂದು ಅಲ್ಲಿ ವಾಸ ಮಾಡ್ತೀನಿ.
ಹ್ಮ್
ಇದನ್ ಕೊಡಕ್ ಆಗಲ್ಲ ಅಂದ್ಮೇಲೆ ನಾವು ಮನುಷ್ಯನಾಗಿ ಹುಟ್ಟಿ ಪ್ರಯೋಜನ ಏನ್ ಸರ್?
ಹ್ಮ್ ಹ್ಮ್ ಒಂದು ನಾವು ಒಂದು ಕಪಾಳ ಕೊಡಿದ್ರೆ ಇನ್ನೊಂದು ಕಪಾಳ ತೋರಿಸು ಅನ್ನೋದು ಯೇಸುವಿನ ಸಿದ್ಧಾಂತ. ಅಂದ್ರೆ ಇವತ್ತು ನಾವು ಅಂದ್ರೆ ನಾವು ತಿರುಗೇಟು ಹೊಡಿಬಾರ್ದು, ಇದು ಅಹಿಂಸೆ.
ಹ್ಮ್
ಗಾಂಧಿ ತತ್ವ ಕೂಡ ಯೇಸು ಯೇಸುವಿನಿಂದ ಕಲ್ತ್ಕೊಂಡಿದ್ದು ಗಾಂಧಿ. ಅಂದ್ರೆ ಇವತ್ತಿಗೆ ಈ ಅಹಿಂಸೆ ಇವತ್ತು ಒಂದು ದೊಡ್ಡ ಪರಿಹಾರ ಆಗುತ್ತಂತೆ ಜಾಗತಿಕ ಮಟ್ಟದಲ್ಲಿ.
ಹ್ಮ್ ಅಹಿಂಸೆ ಅನ್ನೋದು ಒಂದೇ ಸರ್, ಅದಕ್ಕೇನು ಒಂದೇ ಉತ್ತರನೇ.
ಹಾ ಎಸ್ ಮೇಡಮ್. ಹ್ಮ್
ದೇವ್ರ ಸಮೀಪಕ್ಕೆ ನಾವು ಹೋಗ್ಬೇಕು.
ಹ್ಮ್
ಪ್ರತಿಯೊಬ್ಬ ಒಂದು ಚಿಕ್ಕ ಮಗು ಅಥವಾ ವಯಸ್ಸಿನವರು ಅಥವಾ ಮುಪ್ಪಿನವರು ದೇವ್ರ ಸಮೀಪದಲ್ಲಿ ಹೋದಾಗ ನನಗೆ ಇಂಥ ಸ್ವಭಾವಗಳನ್ನು ತ್ಯಜಿಸಲಿಕ್ಕೆ ಒಂದು ಒಳ್ಳೆ ಮನಸ್ಸು ಕೊಡು, ಆತನ್ ಕೊಡ್ತಾನೆ.
ಹ್ಮ್ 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 ಹ್ಮ್
ಅಹಿಂಸೆ ಆಗಿರ್ಲಿ, ಯಾವ ರೀತಿಯಾದಂತ ಅಹಿಂಸೆಗಳಾಗಿರ್ಲಿ, ದೇವರನ್ನು ಕೇಳಿಕೊಳ್ಳುವಾಗ ದೇವರು ತಾನೇ ಆ ಕಾರ್ಯಗಳನ್ನ ನಡೆಸ್ತಾನೆ, ನಮ್ಮನ್ನ ಹತೋಟಿಯಲ್ಲಿ ಹಾಗೆ ಇಟ್ಟಿರ್ತಾನೆ.
ಹ್ಮ್ ಹ್ಮ್
ಮಾಡ್ಬೇಕೆಂಬುದಾಗಿ ನಾವು ನಮಗೆ ಅಂತ ಒಂದು ಸನ್ನಿವೇಶ ಬಂದ್ರು ದೇವರು ನಮ್ಮನ್ನ ತಡೆ ಮಾಡ್ತಾರೆ.
ಹ್ಮ್ ಹ್ಮ್
ಅದನ್ನ ಮೊದಲು ದೇವ್ರನ್ನ ಹೊಂದಿಕೊಳ್ಬೇಕು, ಆಮೇಲೆ ಎಲ್ಲ ನಮ್ಮ ಸ್ವಭಾವಗಳು ಬದಲಾವಣೆಗೆ ಅದು ಸಾಧ್ಯ.
Yes, ಬಹಳ ಅತ್ಯುತ್ತಮ ಮಾತಾಡಿದ್ರೆ ಮೇಡಮ್. ಕೊನೆಯದಾಗಿ ಕ್ರಿಸ್ಮಸ್ ಸಂದೇಶ ನಿಮ್ದು, ಕೊನೆಯದ ಸಂದೇಶ.
ನಮ್ದು ಕ್ರಿಸ್ಮಸ್ ಸಂದೇಶ ಇಡೀ ಜಗತ್ತಿನ ನಾಡಿನ ಎಲ್ಲ ಮಾನವ ಕುಲಕ್ಕೆ ಆ ದೇವರು ಏಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ನಮ್ಮ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನಲ್ಲಿದ್ದಂತ ಒಬ್ಬನೇ ಮಗನನ್ನು ಕೊಟ್ಟು ನಮ್ಮ ಪಾಪಗಳನ್ನು ರಕ್ಷಿಸಲಿಕ್ಕೆ ಬಂದಿದ್ದಾನೆ.
ಹ್ಮ್.
ಆ ಬಂದಿರುವಂತ ಒಂದೇ ಉದ್ದೇಶ ನಿನ್ನಲ್ಲಿ ನನ್ನಲ್ಲಿ ಶಾಂತಿ, ನೆಮ್ಮದಿ, ಪ್ರೀತಿ ಇದನ್ನು ಪಡೆದುಕೊಂಡು ಬದುಕುವ ಮನುಷ್ಯರಾಗಲಿಕ್ಕೆ ದೇವರು ಎಲ್ಲರಿಗೂ ಬೇಕಾಗಿರುವಂತ ಜ್ಞಾನದ ಅಂತರಾತ್ಮದಲ್ಲಿರುವಂತ ಜ್ಞಾನದ ಕಣ್ಣನ್ನು ತೆರೆಯಲಿ ಎಂಬುದಾಗಿ ಪ್ರಾರ್ಥಿಸುತ್ತೇನೆ.
ನಮಸ್ತೆ ಮೇಡಮ್, ಮಾತಾಡಿ ಧನ್ಯವಾದಗಳು. ಕ್ರಿಸ್ಮಸ್ ಶುಭಾಶಯಗಳು.
Thank you, thank you sir, ಧನ್ಯವಾದಗಳು.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.